ನಮಸ್ತೆ ಸ್ನೇಹಿತರೆ, ಇವತ್ತಿನ ಟಾಪಿಕ್ಕು ನಕಾರಾತ್ಮಕ ವ್ಯಕ್ತಿಗಳೊಂದಿಗೆ ವ್ಯವಹರಿಸುವುದು ಹೇಗೆ ಅಂತ. ಆ ಇದು ಬಹಳ ಬಹಳ ಜನ ಖಾಯಂ ಆಗಿ ಎದುರಿಸ್ತಾ ಇರುವಂತಹ ಒಂದು ಸನ್ನಿವೇಶ. ನಮ್ಮ ಆಫೀಸಲ್ಲಿ ಇರಬಹುದು ನಕಾರಾತ್ಮಕ ವ್ಯಕ್ತಿಗಳು, ನಮ್ಮ ಫ್ರೆಂಡ್ಸ್ ಇರಬಹುದು, ನಮ್ಮ ಮನೆಯಲ್ಲಿ ಇರಬಹುದು. ನಕಾರಾತ್ಮಕ ವ್ಯಕ್ತಿಗಳು ಅಂದ್ರೆ ಯಾರು? ನಕಾರಾತ್ಮಕ ವ್ಯಕ್ತಿಗಳು ಅಂತ ಯಾ ಅಂದ್ರೆ ಯಾರಂದ್ರೆ, ಅವರು ಯಾವಾಗಲೂ ಮಾನಸಿಕವಾಗಿ ತುಂಬಾ ನಕಾರಾತ್ಮಕವಾದ ಫೀಲಿಂಗ್ ಅನ್ನ ತುಂಬಾ ದೊಡ್ಡದಾಗಿ ಕನ್ಸಿಡರ್ ಮಾಡ್ಕೊಳ್ತಾ ಇರ್ತಾರೆ, ಅನುಭವಿಸ್ತಾ ಇರ್ತಾರೆ. ನಕಾರಾತ್ಮಕ ಭಾವನೆಗಳು ಅಂದ್ರೆ ಪದೇ ಪದೇ ಕೋಪಗೊಳ್ತಾ ಇರಬಹುದು, ಇರಿಟೇಷನ್ ಮಾಡ್ಕೊಳ್ತಾ ಇರಬಹುದು, ದ್ವೇಷ ಮಾಡ್ಕೊಳ್ತಾ ಇರಬಹುದು. ಆದ್ರೆ ಎಲ್ಲದಕ್ಕಿಂತ ಸುಲಭವಾದಂತಹ ಒಂದು ಪರೀಕ್ಷೆ, ನಾವು ನಕಾರಾತ್ಮಕವಾಗಿದ್ದೀವ ಸಕಾರಾತ್ಮಕವಾಗಿದ್ದೀವ, ಅಥವಾ ನಮ್ ಜೊತೆಗೆ ಯಾರು ವ್ಯವಹರಿಸ್ತಾ ಇದ್ದಾರೆ ಅವರು ನಕಾರಾತ್ಮಕವಾಗಿದ್ದಾರಾ ಅಥವಾ ಸಕಾರಾತ್ಮಕವಾಗಿದ್ದಾರಾ ಅಂತ ಅಳತೆ ಮಾಡ್ಲಿಕ್ಕೆ ತುಂಬಾ ಸುಲಭವಾದ ಮತ್ತೆ ಆಲ್ಮೋಸ್ಟ್ ಪರ್ಫೆಕ್ಟ್ ಆದಂತಹ ಅಳತೆಗೋಲು ಯಾವುದು ಅಂದ್ರೆ, ಆದಷ್ಟು ಎಲ್ಲ ಕೆಲಸ ಕಾರ್ಯಗಳಿಗೆ ಏನಾದ್ರೂ ಒಳ್ಳೇದಾಗ್ಲಿ ಏನಾದ್ರೂ ಕೆಟ್ಟಿದ್ದಾಗ್ಲಿ, ಆ ಕೆಟ್ಟಿದ್ದಾಗಿದ್ದಕ್ಕೆ ಎಸ್ಪೆಷಲಿ ಒಳ್ಳೇದಾಗಿದ್ದಕ್ಕಿಂತ ಏನಾದ್ರೂ ಕೆಡುಕಾದಾಗ ಯಾರು ಇದಕ್ಕೆ ಇಂತಹವರಿಂದ ಕೆಡುಕಾಯ್ತು ಅಂತ ಇನ್ನೊಂದು ಕಾರಣವನ್ನು ತೋರಿಸ್ತಾರಲ್ಲ, ಇವರಿಂದಾಗಿ ಹೀಗಾಯ್ತು, ಅವರಿಂದಾಗಿ ಹಾಗಾಯ್ತು, ಈ ಕಾರಣದಿಂದ ಹಾಗಾಯ್ತು, ಆದ್ರಿಂದ ಇದಕ್ಕೆ ನಾನೇನು ಜವಾಬ್ದಾರಿ ಅಲ್ಲ, ಇದಕ್ಕೆ ಜವಾಬ್ದಾರಿ ಇಂತಹವರು ಅಂತ. ಯಾರು ಈ ತರಹ ಆಗ್ಬೇಕಾಗಿರುವ ಆದರೆ ಆಗದೇ ಇರುವಂತಹ ಅಥವಾ ಫೇಲ್ ಆಗಿರುವಂತಹ ಕೆಲಸ ಕಾರ್ಯಗಳಿಗೆ ಜವಾಬ್ದಾರಿಯನ್ನ ಸಾಧ್ಯವಾದಷ್ಟು ಬೇರೆಯವರ ಮೇಲೆ ನಾ ಏನು ಹೇರೋದಕ್ಕೆ ನೋಡ್ತಾರೆ, ಬೇರೆಯವರ ಮೇಲೆ ಗೂಬೆ ಕೂರಿಸುವುದಕ್ಕೆ ನೋಡ್ತಾರೆ. ಅವರೆಲ್ಲರೂ ಸಾಧಾರಣವಾಗಿ ನೈಂಟಿ ನೈನ್ ಪರ್ಸೆಂಟ್ ನಕಾರಾತ್ಮಕ ವ್ಯಕ್ತಿಗಳೇ ಇರ್ತಾರೆ. ನಕಾರಾತ್ಮಕತೆಯ ಮೊದಲ ಲಕ್ಷಣ ಇದು ಏನಂದ್ರೆ, ನಾನು ಜವಾಬ್ದಾರಿ ಅಲ್ಲ, ಬೇರೆಯವರು ಸರಿ ಇಲ್ಲ, ನಾನು ತುಂಬಾ ಸರಿ ಇದ್ದೀನಿ ಅಂತ. ಅಂದ್ರೆ ಇಲ್ಲಿಂದನೇ ಬೇರೆ ಎಲ್ಲ ಚಿಂತೆಗಳು ಶುರುವಾಗುತ್ತೆ. ಅಂತಹವ್ರ ಜೊತೆಗೆ ವ್ಯವಹಾರ ಮಾಡುವುದು ಬಹಳ ಕಷ್ಟದ್ದು. ಯಾಕೆಂದ್ರೆ ಅವರು ಅಂತಿಮವಾಗಿ ಏನನ್ನ ಅಪೇಕ್ಷೆ ಪಡ್ತಾರೆ ಅಂದ್ರೆ, ಅವರ ಜೀವನದಲ್ಲಿ ಅಥವಾ ಆ ಸನ್ನಿವೇಶದಲ್ಲಿ ಏನ್ ಏರುಪೇರುಗಳಾಗಿದೆಯೋ, ಕಷ್ಟ ನಷ್ಟಗಳಾಗಿದೆಯೋ ಅದೆಲ್ಲದಕ್ಕೂ ನೀವು ಜವಾಬ್ದಾರಿ ತಗೋಬೇಕು, ಅವರನ್ನ ಮುಕ್ತರನ್ನಾಗಿ ಮಾಡ್ಬೇಕು ಅಂತ ಅವರದ್ದು ಅಪೇಕ್ಷೆ ಇರುತ್ತೆ ಮೂಲಭೂತವಾಗಿ. ಸೊ ಇಂಥ ಹೊತ್ತಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಇರ್ಬೇಕಾಗತ್ತೆ. ಇಲ್ಲದೇ ಇದ್ರೆ ಏನು ಪ್ರಾಬ್ಲಮ್ ಅಂದ್ರೆ, ಒಂದು ಆ ನಮ್ಗೆ ಹೊರ ಜೀವನದಲ್ಲಿ ಏನಾದ್ರು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಬಹುದು ಅವರು. ಅಂದ್ರೆ ಅಲ್ಲಿ ಏನ್ ತಪ್ಪು ನಡೆದಿದೆ ಅದೆಲ್ಲ ತಪ್ಪುಗಳಿಗೆ ನೀವು ಕಾರಣ ಅಂತ ಅವರು ಹೇಳಿ ಪ್ರೂವ್ ಮಾಡಿ ಬಿಡಬಹುದು. ಅದೊಂದು ದೊಡ್ಡ ಸಮಸ್ಯೆ. ಇನ್ನೊಂದು ಇಂಟರ್ನಲ್ಲಿ ಆಗುವ ಸಮಸ್ಯೆ ಏನು ಅಂದ್ರೆ, ಅವರಲ್ಲಿ ಏನು ನಕಾರಾತ್ಮಕತೆ ಇದೆಯೋ ಆ ಎಲ್ಲ ನಕಾರಾತ್ಮಕತೆಗಳು ನಮ್ಮ ಮೇಲೆ ಕೂಡ, ನಮ್ಮಲ್ಲಿ ಸೇರ ನಮ್ಮಲ್ಲಿ ಕೂಡ ಸೇರ್ಕೊಂಡಿರುತ್ತೆ ನಕಾರಾತ್ಮಕತೆ, ಸೇರ್ಕೊಂಡ್ಬಿಡುತ್ತೆ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಇದ್ದಾಗ. ಅಂದ್ರೆ ಹಾಗಂದ್ರೆ ಏನು ಹಾಗಂದ್ರೆ ಏನು ಅಂದ್ರೆ ಜನರಲ್ ಆಗಿ ಅರ್ಥ ಮಾಡ್ಕೋಬಹುದು. ಯಾರಾದ್ರೂ ಒಬ್ರು ನನಗೆ ನೀನು ತುಂಬಾ ತಪ್ಪಿತಸ್ಥ ಅಂತ ಪ್ರೂವ್ ಮಾಡೋದಕ್ಕೆ ಬಂದ್ರೆ the natural way ಅಥವಾ ಸಹಜವಾಗಿ ಆಗುವಂತಹ ಮಾರ್ಗ ಯಾವುದು ಅಂದ್ರೆ, ನಾನೇನು ತಪ್ಪಿತಸ್ಥ ಅಲ್ಲ, ನೀನೇ ತಪ್ಪಿತಸ್ಥ ಅಂತ ಅವರಿಗೆ ತೋರಿಸ್ಕೊಡೋದಕ್ಕೆ ನನ್ನ ಕೈಲಿ ಆದಷ್ಟು ಪ್ರಯತ್ನ ಮಾಡೋಣ ಅಂತ ಅನ್ಸುತ್ತೆ. ಅದು ನ್ಯಾಚುರಲ್ ವೇ. ಅಂದ್ರೆ ನಂದಲ್ಲ ತಪ್ಪು, ನಿಂದೇ ತಪ್ಪು ಅಂತ ಅವರಿಗೆ ಪ್ರೂವ್ ಮಾಡೋದು. ಇದಕ್ಕೇನ್ ಹೇಳೋದು ಅಂದ್ರೆ, ಒಬ್ಬ ವ್ಯಕ್ತಿ ಅಹಂಕಾರದಿಂದ ವ್ಯವಹರಿಸ್ತಾ ಇದ್ದಾನೆ, ಆತನಿಗೆ ಇನ್ನೊಬ್ಬ ವ್ಯಕ್ತಿ ಕೂಡ ಅಹಂಕಾರದಿಂದ ಪ್ರತಿಕ್ರಿಯಿಸ್ತಾ ಇದ್ದಾನೆ. ಎರಡು ಅಹಂಕಾರಗಳು ಸೇರಿದಾಗ ಅಹಂಕಾರಗಳು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಯುದ್ಧ ಆಗತ್ತೆ. ಇದು ನೈಂಟಿ ಪರ್ಸೆಂಟ್ ಆಗುವಂತಹದ್ದು. ಆದ್ರಿಂದ ಸರಿಯಾದ ಮಾರ್ಗ ಯಾವುದು ಪ್ರಾಯಶಃ ಅಂತಂದ್ರೆ, ಈಗ ಎಷ್ಟು ಅಹಂಕಾರ ಇದೆಯಲ್ಲ ಆ ಅಹಂಕಾರವನ್ನ ನಾವು ವಿಶೇಷವಾಗಿ ಗಣಿಸದೆ, ಅಹಂಕಾರಕ್ಕೆ ಯಾವ ತರಹ ಪ್ರತಿಕ್ರಿಯೆ ತೋರಿಸದೆ, ಅದರ ಬದಲಿಗೆ ಅಲ್ಲಿ ಸಿಚುಯೇಷನ್ಸ್ ಏನಿದೆ, ಪರಿಸ್ಥಿತಿ ಏನಿದೆ, ಏನು ವಿಷಯ ಇದೆ, ವಿಷಯಕ್ಕೆ ಮಾತ್ರ ಗಮನ ಹರಿಸಿದ್ರೆ ಬಹಳಷ್ಟು ಸಮಸ್ಯೆಗಳು ಸಾಲ್ವ್ ಆಗುತ್ತೆ. ವಿಷಯಕ್ಕೆ ಮಾತ್ರ ಗಮನ ಹರಿಸುವುದು ಅಂದ್ರೆ, ಉದಾಹರಣೆಗೆ ಒಂದು ಫೈಲ್ ನಲ್ಲಿ ಏನೋ ಒಂದು ಪ್ರಾಬ್ಲಮ್ ಜನರೇಟ್ ಆಗಿದೆ ಅಂತ ಇಟ್ಕೊಳ್ಳೋಣ. ಆ ಫೈಲ್ ನಲ್ಲಿ ಜನರೇಟ್ ಆಗಿದ್ರಿಂದ ಆ ಫೈಲ್ ನಲ್ಲಿ ಇರುವಂತಹ ತಪ್ಪಿಗೋಸ್ಕರ ಬಾಸು ಆ ನೆಗೆಟಿವ್ ಪರ್ಸನ್ಗೆ ಬೈದಿದ್ದಾರೆ ಚೆನ್ನಾಗಿ. ಆ ನೆಗೆಟಿವ್ ಪರ್ಸನ್ ಬಂದ್ಬಿಟ್ಟು ನಿಮ್ಮ ಹತ್ರ ಬೈತಾ ಇದ್ದಾರೆ. ಇವಾಗ ಸಿಚುಯೇಷನ್ ಇದು. ಇವಾಗ ಆತ ಆ ನಕಾರಾತ್ಮಕ ವ್ಯಕ್ತಿ ಆಗಿದ್ರಿಂದ ಅಲ್ಲಿರುವ ಸನ್ನಿವೇಶ ಹೀಗಾಗಿದೆ, ಇಂಥ ತಪ್ಪಾಗಿದೆ ಅಂತ ಹೇಳೋದಕ್ಕಿಂತ ಜಾಸ್ತಿ ಆ ತಪ್ಪಿಗೆ ನೀನ್ ಕಾರಣ ಅನ್ನೋದನ್ನ ನಿಮ್ಗೆ ಅರ್ಥ ಮಾಡ್ಸೋದಕ್ಕೆ, ನಿಮ್ಗೆ ಪ್ರೂವ್ ಮಾಡ್ಸೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಎರಡ್ ಸಂದರ್ಭ ಇರ್ಬೋದು. ಒಂದು, ನಿಜವಾಗೂ ನಿಮ್ಮಿಂದ ತಪ್ಪಾಗಿದ್ರೆ ಅತ್ಯಂತ ಸರಳವಾಗಿ ಸೂಕ್ಷ್ಮವಾಗಿ ಆ ಆ ತಪ್ಪನ್ನ ಪೂರ್ತಿಯಾಗಿ ಸ್ವೀಕಾರ ಮಾಡಿ, ಹೌದು ನನ್ನಿಂದ ತಪ್ಪಾಗೋಯ್ತು, ಗೊತ್ತಿಲ್ಲ ಅಂತ ಹೇಳ್ಕೊಂಡು ಏನ್ ಸರಿ ಮಾಡ್ಬೇಕು ಅದನ್ನ ಸರಿ ಮಾಡಬಹುದು. ಈಗ ಆ ವ್ಯಕ್ತಿಯ ಅಹಂಕಾರಕ್ಕೆ ಅಥವಾ ಆತ ಎಷ್ಟು ಸ್ಟ್ರಾಂಗ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ನಲ್ಲ, ಆ ಹಿಂದ್ಗಡೆ ಇರುವ ಅಟ್ಯಾಕ್ ಮಾಡುವ ಭಾವನೆಗೆ ಜಾಸ್ತಿ ರೆಸ್ಪಾಂಡ್ ಮಾಡಬೇಡಿ. ಆ ಸಿಚುಯೇಷನ್ ಏನಿದೆಯಲ್ಲ, ಹೌದು ತಪ್ಪಾಗಿದೆ, ತಪ್ಪು ಸರಿ ಆಗ್ಬೇಕಾಗಿದೆ, ಅದಕ್ಕೆ ರೆಸ್ಪಾಂಡ್ ಮಾಡಿ. ಆವಾಗ ಇಲ್ಲಿರುವ ಆತನಲ್ಲಿರುವ ನೆಗೆಟಿವ್ ಫೀಲಿಂಗ್ಸ್ ನಮ್ಮ ಮೇಲೆ ಜಾಸ್ತಿ ಪ್ರಭಾವ ಬೀರ್ಲಿಕ್ಕೆ ಆಗೋದಿಲ್ಲ. ಇದು ಒಂದು. ಇನ್ನೊಂದ್ ಸಾರಿ ಅಕಸ್ಮಾತ್ ನಿಮ್ಮ ತಪ್ಪಿಲ್ಲದೆ ಇದ್ರೂ ನಿಮ್ಮ ಮೇಲೆ ತಪ್ಪನ್ನು ಹೇ ಹೊರಿಸುವುದಕ್ಕೆ ನೋಡ್ತಾ ಇರಬಹುದು. ಆಗಲೂ ಕೂಡ ನಾವು ಆತ ಏನು ನಮ್ಮ ಮೇಲೆ ತಪ್ಪು ಹೊರಿಸ್ಲಿಕ್ಕೆ ನೋಡ್ತಾ ಇದ್ದಾನೆ ಅದಕ್ಕೆ ರಿಯಾಕ್ಟ್ ಮಾಡುವುದ್ರ ಬದಲು ಈ ತಪ್ಪು ಏನಾಗಿದೆ ಆ ತಪ್ಪನ್ನ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕೋ ಅದು ಸಪೋರ್ಟ್ ಮಾಡ್ಬಿಡುವುದು ಒಳ್ಳೇದು. ತುಂಬಾ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ಇದು ನನ್ನಿಂದ ಆಗಿರುವ ತಪ್ಪಲ್ಲ ಅಂತ ಅವನಿಗೆ ಪ್ರೂವ್ ಮಾಡ್ಬೇಕಾಗಿ ಬರಬಹುದು. ನಮ್ಮ ಹತ್ರ ಅದಕ್ಕೆ ವ್ಯವಸ್ಥೆ ಇದ್ರೆ, ಸಾಕ್ಷಿ ಇದ್ರೆ ಮಾಡ್ಬಿಡ್ಬೋದು, ಸುಲಭ.
ಆದ್ರೂ ಆದ್ಯ ಆದ ಆದ ಆದಷ್ಟು ಆತನ ಅಹಂಕಾರಕ್ಕೆ ಏಟಾಗದೆ ಇರುವ ತರಹ ಅದನ್ನ ಮಾಡುವುದು ಬಹಳ ಒಳ್ಳೆಯ ಕ್ರಮ. ನಂದು ತಪ್ಪಲ್ಲ, ನಿಂದೇ ತಪ್ಪು ಅಂತ ಆತನಿಗೆ ಪ್ರೂವ್ ಮಾಡುವಾಗಲೂ ಕೂಡ ಅಹಂಕಾರಕ್ಕೆ ಏಟಾಗದೆ ಇರುವ ತರಹ, ಅಥವಾ it's quite natural, ಯಾರಾದ್ರೂ ಈ ತಪ್ಪನ್ನ ಮಾಡಿಯೇ ಮಾಡ್ತಾರೆ ಜನರಲ್ ಆಗಿ ಅನ್ನುವ ತರಹ ತಪ್ಪನ್ನ ಏನಿದೆ ಅದನ್ನ ಸರಿ ಮಾಡೋದಕ್ಕೆ ಏನ್ ಬೇಕೋ ಆ ತರ ಸಪೋರ್ಟ್ ಮಾಡುವುದು ತುಂಬಾ ಸರಿಯಾದ ಕ್ರಮ. ಅಂದ್ರೆ ಪರ್ಸನ್ ಬೇರೆ, ಸಿಚುಯೇಷನ್ ಬೇರೆ. ಯಾರು ತುಂಬಾ ನೆಗೆಟಿವ್ ಆಗಿರ್ತಾರಲ್ಲ ಅವರಿಗೆ ತನ್ನ ವ್ಯಕ್ತಿತ್ವ ಮತ್ತೆ ಸಿಚುಯೇಷನ್ ಎರಡನ್ನು ಬೇರೆಯಾಗಿ ಕನ್ಸಿಡರ್ ಮಾಡೋದಕ್ಕೆ ಗೊತ್ತಾಗೋದಿಲ್ಲ. ಆ ಪರಿಸ್ಥಿತಿಯನ್ನ ಸಾಧ್ಯವಾದಷ್ಟು ತನ್ನ ಅಹಂಕಾರದ ಪ್ರೊಟೆಕ್ಷನ್ಗೆ, ತನ್ನ ತನವನ್ನ ತನ್ ತಾನು ಸರಿ ಎನ್ನುವುದನ್ನು ಪ್ರೂವ್ ಮಾಡೋದಕ್ಕೆ ಆ ಸಿಚುಯೇಷನ್ ಸಾಧ್ಯವಾದಷ್ಟು ಬಳಸ್ಕೊಳ್ತಾ ಇರ್ತಾರೆ ನೆಗೆಟಿವ್ ಪರ್ಸನ್ಸ್ ಯಾವಾಗ್ಲೂ ಹಾಗೆ. ಆದ್ರೆ ನಮಗೆ ನಾವು ಅದನ್ನ ಬಿಡಿ ಬಿಡಿಯಾಗಿ ನೋಡ್ಲಿಕ್ಕೆ ಕಲ್ತ್ಕೊಂಡಷ್ಟು ನಾವು ಹೆಚ್ಚು ಹೆಚ್ಚು ಸಾ ಶಕ್ತಿವಂತರಾಗ್ತಾ ಬರ್ತೀವಿ. ಯಾವಾಗ ನಾವು ಶಕ್ತಿವಂತರಾಗ್ತೀವಲ್ಲ ಆಗ್ತೀವಲ್ಲ ಆವಾಗ ಸಹಜವಾಗಿ ಇಂಥ ವ್ಯಕ್ತಿಗಳನ್ನ ವ್ಯಕ್ತಿಗಳ ಜೊತೆಗೆ ವ್ಯವಹರಿಸುವುದು ಸುಲಭವಾಗ್ತಾ ಹೋಗುತ್ತೆ. ಈಗ ಅವರದ್ದು ಇಂಟೆನ್ಷನ್ ವಾಸ್ತವಿಕವಾಗಿ ನಿಮ್ಮನ್ನ ಏನಾದ್ರೂ ಕಮ್ಮಿ ಮಾಡ್ಬೇಕು ಅಂತಿರುತ್ತೆ. ಆದ್ರಿಂದ ನೀವು ಕಮ್ಮಿ ಆಗ್ಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಆದರೆ ಆ ನಾನು ಕಮ್ಮಿ ಆಗೋದಿಲ್ಲ ಅನ್ನೋದನ್ನ ಅವರಿಗೆ ಮುಖದ ಮೇಲೆ ಹೊಡೆದ ಹಾಗೆ ಪ್ರೂವ್ ಮಾಡಿ ತೋರ್ಸ್ಬೇಕಾಗಿಲ್ಲ. ಅದು ಅವ್ರ ವೀಕ್ನೆಸ್. ಒಬ್ರು ನಮ್ಮನ್ನ ಕಮ್ಮಿಯಾಗಿ ನೋಡಿದ್ರೆ ಎಲ್ರೂ ನಮ್ಮನ್ನ ಕಮ್ಮಿಯಾಗೆ ನೋಡ್ತಾರೆ ಅಂತ ಏನಿಲ್ಲ. ಇನ್ಫ್ಯಾಕ್ಟ್ ಆ ಸಿಚುಯೇಷನ್ಸ್ ಅಲ್ಲಿ ಇದ್ದವರಿಗೆ ಯಾರಿಗಾದ್ರೂ ಗೊತ್ತಾಗಿರುತ್ತೆ ಯಾರಿಗೆ ನಿಜವಾದ ವೀಕ್ನೆಸ್ ಅಂತ ಹೇಳಿ, ಕರೆಕ್ಟ್ ಅಲ್ವಾ? ಆದ್ರಿಂದ ಬಹು ಮುಖ್ಯವಾದ ಸಾಧನೆ ಒಂದು ಏನಂದ್ರೆ, ಈ ನಮ್ಮ ರಾಮಕೃಷ್ಣ ಪರಮಹಂಸರು ಒಂದು ಒಳ್ಳೆ ಕತೆ ಹೇಳ್ತಾ ಇದ್ರು. ಎಲ್ಲರಿಗೂ ಕತೆ ಅನ್ನೋದಕ್ಕಿಂತ ಒಂದ್ ಸಣ್ಣ ಮಾತದು, ಆದ್ರೆ ಬಹು ಬಹು ಅರ್ಥವತ್ತಾಗಿದ್ದು. ನೀವು ಹಲಸಿನಕಾಯಿಯನ್ನ, ಹಲಸಿನ ಹಣ್ಣನ್ನ ಬಿಡಿಸುವುದಕ್ಕಿಂತ ಮುಂಚೆ ಅನಿವಾರ್ಯವಾಗಿ ನೀವು ಎಣ್ಣೆ ಹಚ್ಕೋಬೇಕು. ಕೈಗೆಲ್ಲ ಚೆನ್ನಾಗಿ ಎಣ್ಣೆ ಸವರಿದ್ಕೊಳ್ಳದೆ ನೀವೇನಾದ್ರೂ ಹಲಸಿನಕಾಯಿ ಮುಟ್ಟೋದಕ್ಕೆ ಶುರು ಮಾಡಿದ್ರೆ ಹಲಸಿನಕಾಯಿ ಮೇಣ ನಿಮ್ ಕೈಗೆಲ್ಲ ಅಂಟ್ಕೊಂಡು ನೀವು ತುಂಬಾ ತಾಪತ್ರಯ ಪಡ್ಕೋಬೇಕಾಗತ್ತೆ. ಈಗ ಹಲಸಿನಕಾಯಿನ ಬಿಡಿಸದೇ ಇರೋದಕ್ಕೆ ಆಗೋದಿಲ್ಲ ಅಂತಂದ್ರೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಹಲಸಿನಕಾಯಿ ಬಿಡಿಸಿ ಅಂತ. ನಮ್ ಜೀವನ ಹಲಸಿನಕಾಯಿ ಇದ್ದ ಹಾಗೆ ನಿಮ್ಮ ಆಫೀಸಲ್ಲಿ ನೆಗೆಟಿವ್ ಪೀಪಲ್ ಇದ್ದೇ ಇರ್ತಾರೆ, ನಿಮ್ ಮನೆಯಲ್ಲಿ ನೆಗೆಟಿವ್ ಪೀಪಲ್ ಇದ್ದೇ ಇರ್ತಾರೆ, ನಿಮ್ ಫ್ರೆಂಡ್ಸ್ ನೆಗೆಟಿವ್ ಪೀಪಲ್ ಇದ್ದೇ ಇರ್ತಾರೆ. ಇನ್ ಅದರ್ ವರ್ಡ್ಸ್, ನಾವು ಯಾರ ಜೊತೆಗೆಲ್ಲ ವ್ಯವಹಾರ ಮಾಡ್ತೀವಲ್ಲ ಅವ್ರೆಲ್ಲರಲ್ಲೂ ಕೂಡ ನೆಗೆಟಿವಿಟಿ ಇದ್ದೇ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಅಂತ ಯಾರು ಇರೋಕ್ಕಾಗೋದಿಲ್ಲ. ಎಲ್ಲರಲ್ಲೂ ಒಂದ್ ಸ್ವಲ್ಪ ಆದ್ರೂ ನೆಗೆಟಿವ್ ಇದ್ದೇ ಇರುತ್ತೆ. ಯಾವಾಗಾದ್ರೂ ಒಂದಲ್ಲ ಒಂದು ಕಾಲದಲ್ಲಿ ಆ ನೆಗೆಟಿವಿಟಿ ನಮ್ಮ ಮೇಲೆ ಕೂಡ ಅಟ್ಯಾಕ್ ಮಾಡ್ಲೇಬಹುದು. ಆದ್ರಿಂದ ಪ್ರಪಂಚವೇ ಹಲಸಿನಕಾಯಿ ಅಂದ್ರೆ ಎಲ್ಲ ಕಡೆಗೆ ಮೇಣ ಇದೆ. ನಾವು ಬರೀ ವ್ಯಕ್ತಿಯನ್ನ ಮಾತ್ರ ತಗೊಳಕ್ ಆಗೋದಿಲ್ಲ, ಬರೀ ಹಲಸಿನಕಾಯಿ ಮಾತ್ರ ತಗೊಳಕ್ ಆಗೋದಿಲ್ಲ, ಅದ್ರ ಜೊತೆಗೆ ಮೇಣವನ್ನು ತಗೋಬೇಕು. ವ್ಯಕ್ತಿಯನ್ನ ತಗೊಳ್ಳುವಾಗ ವ್ಯಕ್ತಿಗಳಲ್ಲಿ ಏನು ದೋಷ ಇರುತ್ತಲ್ಲ, ಆ ದೋಷವನ್ನು ನಾವು ತಗೊಳ್ಳಲೇಬೇಕಾಗಿದ್ದು ಅನಿವಾರ್ಯ. ಜಾಣರಾದವರು ಆ ದೋಷವನ್ನ ಎಷ್ಟು ಕಡಿಮೆ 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 ಅಂಟಿಸ್ಕೊಳ್ಳೋದಕ್ಕಾಗತ್ತೆ ಅನ್ನೋದನ್ನ ನೋಡ್ಬೇಕು.
ಅದಕ್ಕೆ ಯಾರು ನಿಜವಾಗ್ಲೂ ತುಂಬಾ ನಕಾರಾತ್ಮಕ ವ್ಯಕ್ತಿಗಳ ಜೊತೆಗೆ ಕಾಯಮಾಗಿ ಡೀಲ್ ಮಾಡ್ಬೇಕಾಗಿದೆಯಲ್ಲ, ಅವ್ರು ಪ್ರತಿ ದಿವ್ಸ ಕೈಗೆ ಎಣ್ಣೆ ಹಚ್ಕೊಳ್ಬೇಕು. ಕೈಗೆ ಎಣ್ಣೆ ಹಚ್ಕೊಳ್ಳೋದು ಅಂದ್ರೆ ಇಲ್ಲಿ ನಮ್ಮ ಕೈ ಅಂದ್ರೇನು, ನಮ್ಮ ಮನಸ್ಸು ಅಲ್ವಾ? ಮನಸ್ಸಿಗೆ ಎಣ್ಣೆ ಹಚ್ಕೋಬೇಕು. ಮನಸ್ಸಿಗೆ ಎಣ್ಣೆ ಹಚ್ಕೊಳ್ಳೋದು ಅಂದ್ರೆ ಏನು, ಮನಸ್ಸು ತುಂಬಾ ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇರೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕು. ಆಮೇಲೆ ಜನರನ್ನ ಅರ್ಥ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಜನರು ತುಂಬಾ ಸಾರಿ ಶಾಂತಿ, ಸಮಾಧಾನ, ನೆಮ್ಮದಿ ಅಂದ್ರೆ ತಪ್ಪರ್ಥ ತಿಳ್ಕೊಂಡ್ಬಿಡ್ತಾರೆ. ಯಾರು ಏನ್ ಹೇಳಿದ್ರು ನಾನು ಅದನ್ನೆಲ್ಲ ಒಪ್ಕೊಂಡ್ಬಿಟ್ಟು ಸರೆಂಡರ್ ಆಗ್ಬಿಟ್ಟು ಸರಿ ನಾನ್ ತಪ್ಪಿತಸ್ಥ ಅಂತ ಒಪ್ಕೊಂಡ್ಬಿಡೋದು ಅಂತ, ಅಥವಾ ಎಲ್ಲರ ಪ್ರಾಬ್ಲಮ್ಗೆ ನಾನು ಒಪ್ಕೊಂಡ್ಬಿಡೋದು, ಅದೇ ಸರಿಯಾದ ಮಾರ್ಗ ಅಂತ ಒಪ್ಕೊಂಡು ಹೋಗೋದು ಅಂತ ಇದಲ್ಲ. ಇದು ಬದಲಿಗೆ ನಾವು ಎಷ್ಟು ಸಾಧ್ಯವೋ ಅಷ್ಟು ಅರ್ಥ ಮಾಡಿಸ್ಬೇಕು ಅವರಿಗೆ. ಆದ್ರೆ ಅರ್ಥ ಮಾಡಿಸುವ ಕ್ರಮ ಇದೆಯಲ್ಲ, ಅದು ಬಹಳ ಮುಖ್ಯ. ಅರ್ಥ ಮಾಡಿಸುವ ಕ್ರಮದಲ್ಲಿ ನಮ್ಮ ಅಹಂಕಾರ ಸಾಧ್ಯವಾದಷ್ಟು ಕಮ್ಮಿ ಮಿಕ್ಸ್ ಮಾಡ್ಬೇಕು. ನಮ್ಮ ಅಹಂಕಾರ ಮಿಕ್ಸ್ ಮಾಡಿದ್ರೆ ಅವರು ಅಹಂಕಾರ ಮಿಕ್ಸ್ ಮಾಡಿದಾರಲ್ಲ, ಏನ್ ಡಿಫರೆನ್ಸ್ ಇಲ್ಲ. ನಾನೊಂದ್ ಸ್ವಲ್ಪ ಸೇರಿಸಿದಾಗ ಅವ್ರು ಇನ್ನೊಂದ್ ಸ್ವಲ್ಪ ಸೇರಿಸ್ತಾರೆ, ಮತ್ತೊಂದ್ ಸ್ವಲ್ಪ ಮತ್ತೊಂದ್ ಸ್ವಲ್ಪ ಸೇರಿಸ್ತಾ ಹೋಗ್ತಾರೆ. ಅಹಂಕಾರವಿಲ್ಲದೆ ವ್ಯಕ್ತಿಗಳ ಜೊತೆಗೆ ಡೀಲ್ ಮಾಡೋದಿದೆಯಲ್ಲ, ಅದ್ರ ಹೆಸರೇ ಎಣ್ಣೆ ಹಚ್ಕೊಂಡು ಹಲಸಿನಕಾಯಿ ಬಿಡಿಸೋದು ಅಂತ. ಅಹಂಕಾರವಿಲ್ಲದೆ ಡೀಲ್ ಮಾಡೋದು ಅಂದ್ರೆ ಏನು ಅಂದ್ರೆ, ನನ್ನ ನನ್ನನ್ನ ನಾನು ಕಾಪಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಅಲ್ಲಿ ಏನು ಪರಿಸ್ಥಿತಿ ಇದೆಯಲ್ಲ, ಆ ಪರಿಸ್ಥಿತಿ ಚೆನ್ನಾಗಿ ಆಗ್ಬೇಕಾಗಿದ್ದು ಇಂಪಾರ್ಟೆಂಟ್. ಆಫೀಸಲ್ಲಿ ಇವಾಗ ಆ ಫೈಲ್ ಯಾರು ಹಾಳು ಮಾಡಿದ್ದು ಅನ್ನೋದನ್ನ ಹುಡ್ಕೋದಕ್ಕಿಂತ ಜಾಸ್ತಿ ಸರಿ ಮಾಡೋದಕ್ಕೆ ಏನ್ ಬೇಕು ಅನ್ನೋದನ್ನ ನೋಡ್ಬೇಕಾಗಿದೆ ಅಷ್ಟೇ. ನೈಂಟಿ ಪರ್ಸೆಂಟ್ ಜನ ಹಾಳು ಮಾಡಿದ್ ಯಾರು ಅಂತ ಪ್ರೂವ್ ಮಾಡ್ಕೊಳ್ಳೋವರೆಗೆ ಮುಂದೆ ಹೆಜ್ಜೆನೇ ಇಡೋದಿಲ್ಲ. ಸೊ ಇದಕ್ಕೆ ಏನಂತ ಕರೆಯೋದು, ಎಣ್ಣೆ ಹಚ್ಕೊಳ್ಳೋದು ಅಂತ. ನಮ್ಗೆ ಯಾರಿಂದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಸೊಲ್ಯೂಷನ್ ಏನು ಅನ್ನೋದು ಇಂಪಾರ್ಟೆಂಟ್. ಸೊ ಹಾಗೆ ನಾವು ಡೀಲ್ ಮಾಡೋದಕ್ಕೆ ಯಾವಾಗ ಕಲ್ತ್ಕೊಳ್ಳೋಕ್ಕಾಗತ್ತೆ ಅಂದ್ರೆ, ನಮ್ಮನ್ನ ನಾವು ಸ್ವ ನಮ್ಮ ಸುತ್ತಲೂ ಇರುವ ವ್ಯವಸ್ಥೆಯಲ್ಲಿ ಒಂದು ಭಾಗ ಅಂತ ಕನ್ಸಿಡರ್ ಮಾಡೋದ್ರಿಂದ ಮಾತ್ರ ಸಾಧ್ಯ ಆಗುತ್ತೆ. ಈ ವ್ಯವಸ್ಥೆಯಲ್ಲಿ ನಾನು ಒಂದು ಭಾಗ ಅಂದಾಗ ವ್ಯವಸ್ಥೆಯ ಬಗ್ಗೆ ಯೋಚನೆ ಮಾಡ್ತೀವಿ. ಈಗ ನಂದೇ ಒಂದು ಸಪರೇಟು ಅಥವಾ ನಾನೇ ದೊಡ್ಡವನು ಅಂದಾಗ ವ್ಯವಸ್ಥೆ ನನಗಾಗಿ ಇರೋದು ಅಂತ ಕನ್ಸಿಡರ್ ಮಾಡ್ತೀವಿ. ವ್ಯವಸ್ಥೆಯಲ್ಲಿ ನಾನೊಂದು ಭಾಗ ಅಂತ ಫೀಲ್ ಆಗೋದಕ್ಕೆ ನಮ್ಗೆ ಅತಿ ಅವಶ್ಯಕವಾಗಿ ಬೇಕಾಗಿದ್ದೇನಪ್ಪಾ ಅಂದ್ರೆ ಒಂದು ಆ ಕನ್ಸರ್ನ್ ಅಥವಾ ಪ್ರೀತಿ, ಒಂದು ಆತ್ಮೀಯತೆ, ಒಂದು ಎಲ್ಲರ ಬಗ್ಗೆ ನನ್ನವರು ಅನ್ನುವ ಭಾವ ಸ್ವಲ್ಪ ಒಳಗಡೆಯಿಂದ ಜಾಗೃತ ಆಗ್ಬೇಕು. ಇದು ಜಾಗೃತ ಆಗ್ಬೇಕು ಅಂತಂದ್ರೆ ನಮ್ಮ ಮನ್ಸಿಗೆ ಒಂದ್ ಸ್ವಲ್ಪ ಶಾಂತಿ, ನೆಮ್ಮದಿ, ಸಮಾಧಾನ ಕೊಡ್ತಾ ಇರ್ಬೇಕು ಪದೇ ಪದೇ. ಅದಕ್ಕೆ ದಾರಿನೇ ಏನಾದ್ರೂ ಸಾಧನೆ ಅಂತ. ದ ತುಂಬಾ ಜನ ಮಾಡುವ ದೊಡ್ಡ ತಪ್ಪು ಇದು ಏನಂದ್ರೆ, ಯಾವುದೋ ಒಂದು ಪರಿಹಾರಕ್ಕೆ ಒಂದು ನಿರ್ದಿಷ್ಟವಾದ ಒಂದು ಪ್ರಾಬ್ಲಮಿಗೆ ನಿರ್ದಿಷ್ಟವಾಗಿದ್ದೇನೋ ಒಂದು ಸೊಲ್ಯೂಷನ್ ಇರುತ್ತೆ ಅಂತ. ಲೈಟ್ ಬಂದಿಲ್ಲ ಅಂದ್ರೆ ಸ್ವಿಚ್ ಆನ್ ಮಾಡಿದ್ರೆ ಲೈಟ್ ಬೆಳಕಾಗ್ಬಿಡುತ್ತೆ. ಅಂದ ಹಾಗೆ ಈ ನಮ್ಮ ವ್ಯಕ್ತಿತ್ವದ ಶಾಸ್ತ್ರದಲ್ಲಿ ಒಂದು ಸಮಸ್ಯೆಗೆ ಪರ್ಟಿಕ್ಯುಲರ್ ಆಗಿದ್ದು ಒಂದು ಸೊಲ್ಯೂಷನ್ ಅನ್ನ ಹೇಳೋದಕ್ಕಾಗೋದಿಲ್ಲ. ಯಾಕೆ ಯಾಕೆ ಅಂದ್ರೆ ನಮ್ಮ ಒಳಗಡೆಯಿಂದನೇ, ಅಂತರಂಗದಿಂದನೇ ನಾವು ಬದಲಾಗ್ತಾ ಬಂದಾಗ ಸೊಲ್ಯೂಷನ್ಸ್ ತಾನಾಗಿ ಸಿಗುತ್ತೆ. ಅದಕ್ಕೆ ಸಾಧನೆ ಮುಖ್ಯ ಅಂತ. ಸಾಧನೆ ಅಂದ್ರೆ ಒಂದ್ ದಿವ್ಸ, ಎರಡ್ ದಿವ್ಸ, ಮೂರ್ ದಿವ್ಸ ಮಾಡಿ ಬಿಟ್ಬಿಡೋದಲ್ಲ. ಖಾಯಮ್ಮಾಗಿ ನಾವು ನನ್ನ ತನ ನನ್ನ ವ್ಯಕ್ತಿತ್ವದಲ್ಲಿ ಹೊಸತನವನ್ನು ತಂದ್ಕೊಳ್ಳೋದಕ್ಕೆ ಒಂದಷ್ಟು ಸಮಯ ಕೊಟ್ರೆ ಖಂಡಿತ ನಮ್ಗೆ ಮುಂದೆ ಹೋದಾಗ ಹೋದಾಗೆ ಒಳ್ಳೆ ಪರಿಣಾಮಗಳನ್ನು ಪಡ್ಕೊಳ್ಳೋದಕ್ಕೆ ದಾರಿ ಆಗತ್ತೆ. Thank you. So ಯೋಗ ನಿದ್ರೆ ಇದಕ್ಕೆ ತುಂಬಾ ಸುಲಭವಾದಂತಹ ಸಹಾಯ ಕೂಡ. ಅಂದ್ರೆ ಯೋಗ ನಿದ್ರೆಯನ್ನ ನೀವು ಪ್ರತಿ ದಿವಸ ಅಭ್ಯಾಸ ಮಾಡುವ ಮೂಲಕ ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ದಾರಿ ಆಗತ್ತೆ. ನೀವೇನಾದ್ರೂ ವಿಡಿಯೋದಲ್ಲಿ ಯೂಟ್ಯೂಬ್ ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ರೆ ಯೂಟ್ಯೂಬ್ ವಿಡಿಯೋದಲ್ಲಿ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ನಲ್ಲಿ ನೀವು ನಮ್ಮ ಯೋಗ ನಿದ್ರಾ ತರಗತಿಯಲ್ಲಿ ಭಾಗವಹಿಸಬೇಕಾದ ವಿವರಗಳು ಕೂಡ ಇದೆ, ಲಿಂಕ್ ಇದೆ. ಅದರಿಂದ ನೀವು ನಿಮ್ಮನ್ನ ಎನ್ರೋಲ್ ಮಾಡಿಸ್ಕೊಂಡ್ರೆ ನಿಮ್ಮ ಇಮೇಲಿಗೆ ನಮ್ಮ ಯೋಗ ನಿದ್ರಾಭ್ಯಾಸದ ಕಾರ್ಯಕ್ರಮದ ಡೀಟೇಲ್ಸ್ ಎಲ್ಲ ಬರುತ್ತೆ. ನಮ್ ಜೊತೆಗೆ ಗುಂಪಿನಲ್ಲಿ ಸೇರಿ ಯೋಗ ನಿದ್ರಾಭ್ಯಾಸ ಮಾಡುವ ಮೂಲಕ ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ನಿಮ್ಮ ಪರ್ಸನಾಲಿಟಿಯಲ್ಲಿ ಇಂಪ್ರೂವ್ಮೆಂಟ್ ಕಾಣೋದಕ್ಕೆ ದಾರಿ ಆಗತ್ತೆ. ಧನ್ಯವಾದಗಳು. ಮತ್ತೆ ನಾವು ಭೇಟಿ.